ಗುದ್ದಪ್ಪ ಮಾಲಕರ, ನಿಮ್ ಬಲ ಮಾತ್ರ ಭಾಳ ಭಾರಿ ಅದ ನೋಡ್ರಿ.
ಓ ಗುದ್ದಪ್ಪ ಅಲ್ರಿ, ಬುದ್ದಪ್ಪ ಮಾಲಕ.
ನಿಮ್ ಭವಿಷ್ಯ ಅಂದ್ರೆ ಹೆಂಗದ? ಭವಿಷ್ಯ ಅಂದ್ರೆ ಭಾಳ ಭಾರಿ ಅದ. ಮನಸ್ಸು ನಿಮ್ಮದು ಭಾಳ ದೊಡ್ಡದದ, ಹೊಟ್ಯಾಗ ನಿಮಗ್ ಕಪಟಿಲ್ಲ.
ಹ್ಞೂ.
ಕರೆ ಮಾತಿಗಂದ್ರೆ ಜೀವ ಕೊಡ್ತೀರಿ, ಸುಳ್ಳು ಮಾತಿಗಂದ್ರೆ ಬರ್ದಾಸ್ ಆಗಲ್ಲ ನಿಮ್ಗೆ. ಹಾ, ಬರೋಬರಿ.
ಎಲ್ಲಾರಿಗೂ ಟೈಮ್ ಅಂದ್ರೆ ಸಾಥ್ ಸಪೋರ್ಟ್ ನೀವು ಕೊಡ್ತೀರಿ, ನಿಮಗೆ ಟೈಮ್ ಅಂದ್ರೆ ಯಾರು ಸಾಥ್ ಸಪೋರ್ಟ್ ಕೊಟ್ಟಿಲ್ಲ.
ಇಲ್ಲ ಇಲ್ಲ.
ಟೈಮ್ ನಿಮಗೆ ಬಕ್ಕಳು ಕೋಡಿ ಅದ, ಮಂದಿ ನಿಮಗೆ ತಿಂತಾರ, ತಿರುಗಿ ಬರ್ತಾರ.
ಅವ್ರು ಬರೋಬ್ಬರಿ ಅದ.
ಯಾರ್ದ ಆಸೆ ನೀವು ಮಾಡಿಲ್ಲ. ಯಾರ ಮನೆಗೆ ಹೋಗ್ಬೇಕು, ಸುಖ ದುಃಖ ಕೇಳಬೇಕು, ಅರ್ಧ ರೊಟ್ಟಿ ಉಣ್ಬೇಕು ಅಂತ ನಿಂಗೆ ಆಸೆ ಇಲ್ಲ. ಮನ್ಯಾಗ ಇತ್ತಂದ್ರೆ ಉಣಬೇಕು, ಇಲ್ಲಾಂದ್ರೆ ಉಪವಾಸ ಬೀಳ್ಬೇಕು. ಪರ್ ಇನ್ನ ತಕ ಬಂದಿರಿ, ಹಿಮಾಚಲ್ ಬಂದಿರಿ, ಆಂಧ್ರ ಕರ್ನಾಟಕ ಮಹಾರಾಷ್ಟ್ರ ಭಾಳ ಮೆರೆದಿರಿ.
ಬ
ಪರ್ ಇನ್ನ ಮೆರಿಬೇಕಂತ ನಿಮ್ಗೆ ಭಾಳ ಆಸೆ ಅದ, ಇನ್ನಾನು ಮೆರಿತೀರಿ, ಬರಬ್ಬರಿ ಮೆರಿತೀರಿ.
ಹ್ಞೂ ರೀ, ಅಲ್ರಿಪ್ಪ, ನಿಮ್ಮ ಬಾಯಿ ಇರ್ತೀನಿ.
ಸುಳ್ಳು ಅಂದ್ರೆ ಸುಳ್ಳು ಅಂತ ಹೇಳು, ಖರೆ ಅಂದ್ರೆ ಖರೆ ಅಂತ ಹೇಳು.
ಕರೆ ಅದರಪ್ಪ, ಕರೆ ಅದ ರೀ.
ಟೈಮ್ ಎಲ್ಲ ಚಲೋ ಅದ, ಭವಿಷ್ಯ ಅಂದ್ರೆ ಏಕ್ ನಂಬರ್ ಅದ ನಿಮ್ಗೆ. ಪರ್ ನಾಗಣ್ಣ ಹೊಡಿಬೇಡ್ರಿ, ನಾಗಣ್ಣ.
ಹಾಂ ರೀ.
ಹಾ,
ಹೊಡಲ್ರಿಪ್ಪ, ಹೊಡಲ್ರಿ.
ಅದು ನೋಡಿ ಓಡಲ್ಲ ನಿಮಗೆ ನಿಂದಿರ್ತದ. ಮೈ ಮೇಲೆ ಚೇಡಿ ಚಿಪ್ಪಟ್ಟಿ ಅಂತಾರಲ್ಲ, ಅದು ನಿಮ್ಗೆ ಹತ್ತಲ್ಲ.
ಹ್ಞೂ
ಕರಿ ಅರಿಬಿ ಆಯ್ತಾರ ದಿನ ಹಾಕೋಬೇಡ್ರಿ. ಈಗೆಲ್ಲ ಟೈಮ್ ನಿಮ್ದು ಭಾಳ ಚಲೋ ಅದ.
ಹಾಂ ರೀ.
ಕೈ ತೋರಿಸ್ಬೇಡ್ರಿ ಯಾರಿಗೂ. ಈ ವರ್ಷ ನಿನಗೊಂದು ಹಳೆ ಮುದುಕಿ ಗಂಟೆ ಬೀಳ್ತದ.
ಹಳೆ ಮುದುಕಿ ಯಾಕ್ರಿ? ದೊಡ್ಡ ದೊಡ್ಡ ಮುದುಕಿ, ಹಳೆ ಮುದುಕಿ ರೀ.
ಮುದುಕಿ ಅಂದ್ರೆ ಮುದುಕಲ್ಲ, ಜಮೀನು ಜಾಗ ರೊಕ್ಕ ಜಾಗ ಖರೀದಿ ಮಾಡವಿದ್ದೀನಿ ಈ ವರ್ಷ.
ಹ್ಞೂ ರೀ. ಹಾಂ ರೀ. ಹ್ಞೂ.
ಕೈ ಮ್ಯಾಗ ಆಗೋ ಟೈಮ್ ಅದ, ಆಗೇ ಆಗ್ತದ.
ಅಲ್ರಿ ಆಲಿ.
ಮುಂದಿನ ಭವಿಷ್ಯ ಏಕ್ ನಂಬರ್ ಅದ.
ಹ್ಞೂ ರೀ.
ಪನ ದೋಸ್ತರ ಸಂಗ ಮಾಡ್ಬೇಡ ನೀನು.
ಇಲ್ಲ ಇಲ್ಲ.
ನಿಮ್ ಮನ್ಯಾಗ ಕುದುರೆ ಮ್ಯಾಗ ಕೂತು ದೇವ್ರದ, ಅದಕ್ಕೆ ಸಿಟ್ಟು ಬಿ ಅದ.
ಹ್ಞೂ.
ಆ ದೇವ್ರಿಗೆ ನಂಬ್ಕೋತ ನಡ್ರಿ, ಸುಖ ಆಗ್ತದ.
ಹ್ಞೂ ರೀ, ನಂಬ್ತೀನಿ.
ಒಳಗ್ ಜರ ಪಾರ್ಟ್ನರ್ದಾಗ ಕೆಲಸ ಮಾಡಬ್ಯಾಡ್ರಿ, ಜಾಮೀನ್ ಆಗ್ಬ್ಯಾಡ್ರಿ.
ಇಲ್ಲ ಇಲ್ಲ.
ಜಾಮೀನ್ ಅಂದ್ರೆ ಜಮಾನ್, ಲೇನಾ ದೇನಾ ಜಮಾನ್ ಆಗ್ಬೇಡ್ರಿ.
ಇಲ್ಲ ಇಲ್ಲ.
ದೋಸ್ತರ ಸಂಗ ಬಿಡ್ರಿ. ಈಗೆಲ್ಲ ನಿಮ್ಮ ಟೈಮ್ ಚಲೋ ಅದ, ಮುಂದಿನ ಭವಿಷ್ಯ ಏಕ್ ನಂಬರ್ ಅದ.
ಹ್ಞೂ, ಆಲ್ರಿಪ್ಪ, ಆಲಿ.
ಕೈ ತೋರ್ಸ್ರಿ, ಎಲ್ಲ ಒಳ್ಳೇದದ. ಹೋಗ್ಯದ ನಿಮ್ ಪೀಡಿ. ಶನಿ ಬಾಳ ಬರಬರಿ ಐತಿ. ಶನಿ ಒಂಬತ್ತನೇ ಗುರುವನ ಸದ್ಯ. ಮೂರು ವರ್ಷದ ಪೀಡ ಮೂರು ತಿಂಗಳಿಗೆ ಮುಗೀತು. ಈಗೇನ್ ಸಾಡೆ ಸಾತಿ ಇಲ್ಲ, ಟೈಮ್ ಚಲೋ ಅದ. ಮನ್ಯಾಗ ದೇವ್ರನ ದೇವ್ರಿಗೆ ಸ್ವಲ್ಪ ನಂಬ್ಕೋತ ನಡ್ರಿ. ಆ ದೇವ್ರಿಗೆ ವಜ್ಜಿ ಅದ, ಆ ವಜ್ಜಿ ಮುಟ್ಟಿಸ್ರಿ, ಎಲ್ಲ ಒಳ್ಳೇದ.
ಆಯ್ತು.